ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
jakkareddy ಅವರೇ, ನೀವು ಪತಾಂಜಲಿ ಯೋಗ ಸೂತ್ರದಲ್ಲಿ ಸಿದ್ಧಿಗಳು ಮಾಡ್ಕೊಳ್ಳೋದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಿಳಿಸಬೇಕು ಅಂತ ಹೇಳಿದ್ರಿ. ಸೊ ಅದರಲ್ಲಿ ಕೂಡ ಸಿದ್ಧಿಗಳ ಬಗ್ಗೆ ಒಂದಷ್ಟು ಬೇರೆ ಬೇರೆ ವಿಧಾನಗಳು ತುಂಬ ಇದ್ದಾವೆ, ಸ್ವಲ್ಪ ಅದರಲ್ಲಿ ಮಾತಾಡೋಣ ಅಂತ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡಿ.
ನೋಡಿ, ಇದು ಅತ್ಯಂತ ಪ್ರಾಚೀನ ಗ್ರಂಥ ಅಂತ ನಾನು ಹೇಳಿದೆ, ಪತಂಜಲಿ ಯೋಗಶಾಸ್ತ್ರ. ಇದು ವಿಭೂತಿ ಅಂತ ಕರೀತಾರೆ.
ಹಾಂ,
ಎರಡನೇ ಭಾಗ ಅದು. ಮೊದ ಮೊದಲನೇದು ಅಷ್ಟಾಂಗ ಯೋಗದ ಭಾಗ, ಎರಡನೇ ಎರಡು ಭಾಗ ಮಾಡಿದ್ದಾರೆ ಆ ಗ್ರಂಥವನ್ನು. ನೀವು ಪತಂಜಲಿ ಯೋಗ ಸೂತ್ರ ಅಂತಂದು ಗ್ರಂಥ ಸಿಗುತ್ತೆ, ಪ್ರಾಚೀನ ಗ್ರಂಥ. ಅದನ್ನು ಅಧ್ಯಯನ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಎರಡನೇ ಭಾಗದಲ್ಲಿ ವಿಭೂತಿಗಳ ಬಗ್ಗೆ ಹೇಳಿದ್ದಾರೆ ಅವರು. ಯಾವ ಯಾವ ಸಾಧನೆ ಮಾಡಿದರೆ, ಅಂದರೆ ಸಂಯಮ ಮಾಡಿದರೆ, ಯಾವ ಯಾವ ಇದ್ರ ಮೇಲೆ ನೀವು ಸಂಯಮ ಮಾಡಿದರೆ ಯಾವ ಸಿದ್ಧಿ ಸಿಗ್ತವೆ ಎಂಬುದನ್ನು ಭಾಳ ವಿವರವಾಗಿ ಹೇಳಲಾಗಿದೆ ಅಲ್ಲಿ ಪತಂಜಲಿ ಯೋಗ ಸೂತ್ರದಲ್ಲಿ. ಟೋಟಲು ಇಪ್ಪತ್ತೊಂಬತ್ತು ಸಿದ್ಧಿಗಳಿದ್ದಾವೆ.
ಓಕೆ.
ಅದನ್ನು ನಾನು ವಿವರಣೆ ಮಾಡಿಕೊಂಡು ಮೊದಲು, ಆಮೇಲೆ ಇಲ್ಲಿ ಮೂರು ಗುಣಗಳುಳ್ಳ ಮನುಷ್ಯರನ್ನ ಡಿವೈಡ್ ಮಾಡ್ತಾನೆ.
ಹ್ಞೂ
ಈ ಭೂಮಂಡಲದ ಮೇಲೆ ಮೂರು ಥರದ ಗುಣಗಳಿರುವಂಥ ವ್ಯಕ್ತಿಗಳು ನಮಗೆ ನೋಡೋಕೆ ಕಾಣ್ತಾರೆ. ಅವ್ರು ಯಾರಂದರೆ ಸತ್ವ, ರಜಸ, ತಮಸ. ಇದನ್ನು ನಾವು ತಿಳ್ಕೋಬೇಕು.
ಓಕೆ.
ಜ್ಞಾನಿಗಳಾದವರು, ನಾನು ಅಷ್ಟೇ ಅಲ್ಲ, ಜ್ಞಾನಿಗಳಾದವರು ತಿಳ್ಕೋಬೇಕು. ಯಾಕಂತ ಕೇಳಿ, ನಾವು ಯೂಟ್ಯೂಬಲ್ಲಿ ಯಾವುದಾದ್ರೂ ಒಬ್ಬ ಯೋಗಿಗಳು ಸಾಧಕರು ಬಂದಾಗ ಅನೇಕ ಕ ಬ್ಯಾಡ್ ಕಾಮೆಂಟ್ಗಳು, ಅನೇಕ ಥರ ಕಾಮೆಂಟ್ಗಳು ನೋಡ್ತೀವಿ. ಮಿಕ್ಸ್ಡ್, ಎಲ್ಲ ಕಾಮೆಂಟ್ಗಳು ಮಿಕ್ಸ್ಡ್ ಇರುತ್ತೆ. ಯಾಕಿರುತ್ತೆ ಅಂತನ್ನೋದಕ್ಕೆ ಈ ಇದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಸಾತ್ವಿಕ ಗುಣದವನು ಹೇಗಿರ್ತಾನೆ ಅಂದರೆ ಅವನು ಯಥಾಜ್ಞಾನ ಗೊತ್ತಿರುತ್ತೆ, ಸತ್ಯದ ಬಗ್ಗೆ ಜ್ಞಾನ ಗೊತ್ತಿರುತ್ತೆ.
ಹ್ಞೂ
ಅವನು ಸಾಧನೆ ಮಾಡಿದರೆ ಭಗವಂತನನ್ನು ಪಡ್ಕೋಬಲ್ಲ.
ಹ್ಞೂ
ಸಾತ್ವಿಕ ಗುಣ ಇರುವಂಥ ವ್ಯಕ್ತಿ. ಈ ಭೂಮಂಡಲದ ಮೇಲೆ ಮೂರು ಥರದ ಜನಗಳು ಇರ್ತಾರೆ. ಅದರಲ್ಲಿ ಸಾತ್ವಿಕ ವ್ಯಕ್ತಿ ಸತ್ಯದಲ್ಲಿ ಬದುಕ್ತಾ ಇರ್ತಾನೆ. ಅವನಿಗೆ ವಾಸ್ತವ ಸತ್ಯ ಗೊತ್ತಿರುತ್ತೆ, ಅವನು ಸತ್ಯವನ್ನು ಇಷ್ಟಪಡ್ತಾನೆ, ದೇವರು, ಮಹಾತ್ಮರು, ಗುರುಗಳನ್ನು ಇಷ್ಟಪಡ್ತಾನೆ.
ಹ್ಞೂ
ಈ ಒಂದು ವರ್ಗ ಭೂಮಂಡಲದ ಮೇಲೆ ಇದೆ, ನಮ್ಮ ದೇಶದಲ್ಲಿದೆ, ವಿದೇಶದಲ್ಲಿಯೂ ಇದೆ. ಆಮೇಲೆ ರಜಸ ಗುಣದವನು, ರಜಸ ಗುಣ ಇರುವಂತಹ ವ್ಯಕ್ತಿ ಅವನು ಹೆಂಗಿರ್ತಾನೆ ಅಂದ್ರೆ ಬರೀ ಸಂಶಯ.
ಹ್ಞೂ
ನೀವು ಏನು ಬೇಕಾದರೆ ಹೇಳಿ, ನೀವು ಏನು ಬೇಕಾದ್ರೂ ಪ್ರೂವ್ ಮಾಡಿ ತೋರಿಸಿ, ಅವನು ಮತ್ತೆ ಸಂದೇಹ ಪಡೋನೇ ಅವನು. ಅವನಿಗೆ ಯಾವಾಗಲೂ ಸಂದೇಹ ಪಿಸಾಚಿ ಅಂದ್ರೆ ಸಂದೇಹ ಪಿಸಾಚಿನೇ ಅವನು. ಇಂತಹ ವ್ಯಕ್ತಿಗಳು ಭೂಮಂಡಲದಲ್ಲಿ ಇದ್ದಾರೆ. ಇವರು ಇವರೆಲ್ಲ ರಜಸ ಗುಣದಲ್ಲಿ ಬರ್ತಾರೆ. ಇನ್ನೊಂದು ತಾಮಸ ಗುಣ. ತಾಮಸ ಗುಣ ಅಂದರೆ ನೀನು ಏನು ಬೇಕಾದರೂ ಹೇಳು, ಅವನಿಗೆ ಅರ್ಥನೇ ಆಗೋದಿಲ್ಲ. ಈ ಕಡೆ ಕಿವೆ ಕೇಳಿ ಈ ಕಡೆ ಕಿವೆ ಬಿಡ್ತಾನೆ, ಮತ್ತೆ ಅದನ್ನೇ ಮಾಡ್ತಾನೆ ಅವನು. ಬೆಳಗ್ಗೆಲಿಂದ ಏಳು ಸಂಜೆವರೆಗೆ ಏಳು, ಬೆಳಗ್ಗೆ ಮತ್ತೆ ಮರುದಿವಸ ಅದೇ ಕೆಲಸನೇ ಮಾಡೋನು ಅವನು. ನೀವೇನು ಹೇಳಿದ್ರೆ ಒಳಗೆ ಹೋಗೋದಿಲ್ಲ. ಯಾಕಂದರೆ ಅವನಲ್ಲಿ ತಮೋಗುಣ ಅಂಬೋದು ತುಂಬಿ ತುಳಿಕಾಡ್ತಾ ಇರುತ್ತೆ. ಅಂದರೆ ಈ ಮೂರು ಗುಣಗಳೇನಲ್ಲ ಪ್ರತಿಯೊಬ್ಬರಲ್ಲಿ ಇರ್ತವೆ. ಮೂರು ಗುಣಗಳು ಒಂದೊಂದೇ ಗುಣ ಒಬ್ಬರೊಬ್ಬರಲ್ಲೇ ಇರೋದಿಲ್ಲ, ಆದರೆ ಮೂರು ಗುಣಗಳು ಪ್ರತಿಯೊಬ್ಬರಲ್ಲೂ ಇರ್ತವೆ. ಆದರೆ ಇಲ್ಲಿ ಏನಾಗುತ್ತಂದರೆ, ಇಲ್ಲಿ ಸಾತ್ವಿಕ ಗುಣ, ತಾಮಸ ಗುಣ, ರಜಸ ಗುಣವನ್ನು ತುಳಿದು ಸಾತ್ವಿಕ ಗುಣ ಮೆರೀತಿರುತ್ತೆ.
ಸಾತ್ವಿಕನಲ್ಲಿ.
ಓಕೆ.
ಇಲ್ಲಿ ತಾಮಸದವನಲ್ಲಿ ಸಾತ್ವಿಕ ಮತ್ತು ರಜಸ ತುಳಿದ್ಬಿಟ್ಟು ತಮೋಗುಣ ಮೆರೀತಿರುತ್ತೆ.
ಹ್ಞೂ.
ಅದಕ್ಕೆ ಅವ್ರು ಹಂಗಿರ್ತಾರೆ. ರಜಸ ಗುಣದವರು ಸಾತ್ವಿಕನ ತುಳಿದು ತಾಮಸನ ತುಳಿದು ರಜಸ ಮೆರೀತಿರುತ್ತೆ.
ಓಕೆ.
ಅಂದರೆ ಸಾಧನೆ ಇರೋದೇ ಇದಕ್ಕೋಸ್ಕರ.
ಹ್ಞೂ.
ಗುರು ಗುರುವಿನ ಹತ್ರ ಬಂದು ಮಾರ್ಗದರ್ಶನದಲ್ಲಿ ದೀಕ್ಷೆ ತಗೊಂಡು ಸಾಧನೆ ಮಾಡಿದರೆ ತಾಮಸದಲ್ಲಿರೋನು ಕೂಡ ಭಗವಂತನ ಸಾಕ್ಷಾತ್ಕಾರ ಪಡ್ಕೊಂತಾನೆ, ರಾಜಸದಲ್ಲಿರೋನು ಭಗವಂತನ ಸಾಕ್ಷಾತ್ಕಾರ ಪಡ್ಕೊಂತಾನೆ, ಸತ್ವದಲ್ಲಿದ್ದವನು ಕೂಡ ಭಗವಂತನ ಸಾಕ್ಷಾತ್ಕಾರ ಪಡ್ಕೊಂತಾನೆ. ಅದಕ್ಕೆ ಸಾಧನೆ ಬೇಕು. ಸಾಧನೆ ಇಲ್ಲ ಅಂದರೆ ಅವರು ಇಡೀ ಜೀವನ ಹಂಗೆ ಬದುಕಬೇಕಾಗುತ್ತೆ. ಎಷ್ಟೋ ಜನ ಅದೇ ಅಂಧಕಾರದ ಕತ್ತಲಿನಲ್ಲೇ ಹುಟ್ಟಿ ಕತ್ತಲಿನಲ್ಲೇ ಬೆಳೆದು ಕತ್ತಲಿನಲ್ಲೇ ಸಾಯ್ತಾರೆ. ಸತ್ಯ ಅವ್ರಿಗೆ ಏನೂ ಅರ್ಥ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ಇವತ್ತು ನಾವು ಲೆಫ್ಟಿಸ್ಟು ರೈಟಿಸ್ಟು ಅಂತಂದು ನಾವು ಕೇಳ್ತೀವಲ್ಲ, ರೈಟಿಸ್ಟ್ ಅಂದರೆ ಯಾರು ಅಂದರೆ ಇವರು ಸಾತ್ವಿಕ ಗುಣದವರು, ಇವರೆಲ್ಲ ರೈಟಿಸ್ಟ್ಗಳು, ಇವ್ರಿಗೆ ಸತ್ಯ ಗೊತ್ತಿದೆ.
ಹೌದು ಹೌದು.
ಲೆಫ್ಟಿಸ್ಟು ಅಂದರೆ ಇವರು ಅಂಧಕಾರದಲ್ಲಿ ಬಿದ್ದವರು, ಇವ್ರಿಗೆ ನೀವೇನೇ ಹೇಳಿ ಒಪ್ಪೋದಿಲ್ಲ ಅವರು, ಇದನ್ನೇ ಅನ್ನೋರು ಅವರು, ನಮ್ಮದೇ ಸರಿ ಅನ್ನೋರು ಅವರು. ಇಷ್ಟೇ ವ್ಯತ್ಯಾಸ ಇರೋದು ಇಷ್ಟೇ. ಆಮೇಲೆ ಭಗವದ್ಗೀತೆಯಲ್ಲಿ ಕೃಷ್ಣ ನಾಲ್ಕು ಥರದ ಭಕ್ತರನ್ನು ಡಿವೈಡ್ ಮಾಡ್ತಾನೆ. ಅವರು ಯಾರಂದರೆ ಅರ್ಥ ಭಕ್ತರು, ಅರ್ಥಾರ್ಥಿ ಭಕ್ತರು, ಆಮೇಲೆ ಜಿಜ್ಞಾಸಿ ಭಕ್ತರು, ಜ್ಞಾನಿ ಭಕ್ತರು ಅಂತಂದು ಭಕ್ತರಲ್ಲಿ ಕೂಡ ನಾಲ್ಕು ಡಿವೈಡ್ ಮಾಡ್ತಾನೆ.
ಓಕೆ.
ಹಾಂ, ಈಗ ಅರ್ಥ ಭಕ್ತರು ಅಂದರೆ ಯಾರು? ದುಡ್ಡನ್ನು ಆಸೆ ಪಟ್ಟು ಸಾಧನೆ ಮಾಡುವಂಥವ್ರು, ನನಗೆ ದುಡ್ಡು ಬೇಕು, ಅವರು ಅರ್ಥ ಭಕ್ತರು.
ಹ್ಞೂ.
ಅರ್ಥಾರ್ಥಿ ಭಕ್ತರು, ಅರ್ಥಾರ್ಥಿ ಭಕ್ತರು ಅಂದರೆ ದುಡ್ಡಿಗೋಸ್ಕರ ಅನೇಕ ಜಪ, ಯಜ್ಞ, ಪೂಜೆ, ಪುನಸ್ಕಾರಗಳು ಏನೇನೋ ಮಾಡುವಂಥದ್ದು, ಅನುಷ್ಠಾನಗಳು ಮಾಡುವಂಥದ್ದು ದುಡ್ಡಿಗೋಸ್ಕರನೇ. ಉದ್ದೇಶ ಏನು? ದುಡ್ಡು. ಅವರು ಅರ್ಥಾರ್ಥಿ ಭಕ್ತರು. ಜಿಜ್ಞಾಸುಗಳು ಅಂದರೆ ಯಾರು ಅಂದರೆ, ನಾನು ಭಗವಂತನನ್ನು ಸಾಕ್ಷಾತ್ಕಾರ ಮಾಡ್ಕೋಬೇಕು, ನನಗೂ ಗುರು ಬೇಕು, ನಾನು ದೈವ ಸಾಕ್ಷಾತ್ಕಾರ ಮಾಡ್ಕೋಬೇಕು. ಸಾತ್ವಿಕ ಗುಣದಲ್ಲಿ ಹೊರಟವರು ಜಿಜ್ಞಾಸಿಗಳು. ಇವರೆಲ್ಲ ಜಿಜ್ಞಾಸಿ ವರ್ಗದಲ್ಲಿ ಬರ್ತಾರೆ. ಈಗ ನಮ್ಮ ಹತ್ರ ಸಾಧನೆ ಕಲಿಯಕ್ಕೆ ಬರ್ತಾರಲ್ಲ, ಇವರೆಲ್ಲ ಜಿಜ್ಞಾಸಿಗಳು, ಭಗವಂತನಿಗೋಸ್ಕರ ಹಂಬಲಿಸುವಂಥ ಜೀವಿಗಳು. ಆಮೇಲೆ ನಾಲ್ಕನೇದು ಜ್ಞಾನಿಗಳು. ಜ್ಞಾನಿಗಳು ಅಂದರೆ ಆತ್ಮಜ್ಞಾನ ಪಡೆದಂಥವರು. ಕೃಷ್ಣ ಏನು ಹೇಳ್ತಾನೆ, ಈ ನಾಲ್ಕರಲ್ಲಿ ನಾನು ಜ್ಞಾನಿಗಳನ್ನು ಇಷ್ಟಪಡ್ತೀನಿ ಅಂತ ಹೇಳ್ತಾನೆ. ಅಂದರೆ ಯಾರು ಭಗವಂತನ ಸಾಕ್ಷಾತ್ಕಾರ ಮಾಡ್ಕೊಂಡು ಸತ್ಯದಲ್ಲಿ ನಡೆದು ಅನೇಕ ಜನರಿಗೆ ಮಾರ್ಗದರ್ಶನ ನೀಡ್ತಾ ಇರ್ತಾರೋ ಆ ಜ್ಞಾನಿ ಆಗಿರ್ತಾನೋ, ಆ ಗುರು ಆಗಿರ್ತಾನೋ ಅಂಥವನನ್ನು ಜ್ಞಾನಿ ಅಂತಂದು ಕೃಷ್ಣ ಭಗವದ್ಗೀತೆಯಲ್ಲಿ ಕರೆದಿದ್ದು. ಅವರಂದರೆ ನನಗಿಷ್ಟ ಅಂತ ಹೇಳ್ದ. ಈ ನಾಲ್ಕು ಥರದ ಜನಗಳಿದ್ದಾರೆ. ಹಾಗೆ ನಮ್ಮ ತಕ್ಷಶಿಲಾ ಗುರುಕುಲ ಮಹಾವಿದ್ಯಾಲಯ ನಾಲ್ಕು ಥರದ ಜನಗಳಿಗೆ ಸಿಗುವಂಥ ವಿದ್ಯೆಗಳನ್ನೆಲ್ಲ ಕೊಡ್ತಾ ಇದ್ದೀವಿ ನಾವು. ಹೌದಾ? ಯಕ್ಷಿಣಿ ಕೊಡ್ತಾ ಇದ್ದೀವಿ, ಅಪ್ಸರ ಕೊಡ್ತಾ ಇದ್ದೀವಿ, ತಂತ್ರ ಸಾಧನೆ ಕೊಡ್ತಾ ಇದ್ದೀವಿ, ಆಮೇಲೆ ಬ್ರಹ್ಮವಿದ್ಯೆಗಳನ್ನು ಕೊಡ್ತಾ ಇದ್ದೀವಿ, ಸಾತ್ವಿಕರಿಗೆ ಬೇಕಾಗಿರುವಂಥ ಬ್ರಹ್ಮವಿದ್ಯೆಗಳನ್ನು ಕೊಡ್ತಾ ಇದ್ದೀವಿ, ಅರ್ಥರಿಗೂ ಬೇಕಾದ್ದು ಕೊಡ್ತಾ ಇದ್ದೀವಿ, ಅರ್ಥಾರ್ಥಿಗಳಿಗೂ ಕೊಡ್ತಾ ಇದ್ದೀವಿ, ಜಿಜ್ಞಾಸೆಗಳಿಗೂ ಕೊಡ್ತಾ ಇದ್ದೀವಿ. ಮೂರೂ ಥರದ ಜನಗಳಿಗೂ ಕೂಡ ನಾವು ದೀಕ್ಷೆಯನ್ನು ಕೊಡ್ತಾ ಇದ್ದೀವಿ. ಅನೇಕ ಜನ ಹೇಳ್ತಾರೆ, ನೀವು ಬ್ರಹ್ಮವಿದ್ಯೆ ಸಾಧನೆ ಮಾಡಿದ್ರೆ ದಾರಿ ತಪ್ಪಿಸ್ತಾ ಇದ್ದೀರಾ ನೀವು, ನೀವು ಅವೆಲ್ಲ ಕಲಿಸಬಾರ್ದು, ಯಕ್ಷಿಣಿ ಸಾಧನೆ ತಂತ್ರ ಸಾಧನೆ ಕಲಿಸಬಾರ್ದು ನೀವು ಅಂತ. ಎಲ್ಲರಿಗೂ ನಾವು ಕಲಿಸೋದಿಲ್ಲ.
ನಾವು ಅವರ ಅರ್ಹತೆ, ಯೋಗ್ಯತೆ, ಯಾವ ಉದ್ದೇಶಕ್ಕೆ ಉಪಯೋಗ ಮಾಡ್ತಾರೆ ಎಲ್ಲ ನೋಡಿದ ಮೇಲೆ ನಾವು ದೀಕ್ಷೆ ಕೊಡೋದು. ಸುಮ್ಮನೆ ಕಣ್ಮುಚ್ಚಿ ಯಾರಿಗೂ ನಾನು ದೀಕ್ಷೆ ಕೊಡೋದಿಲ್ಲ. ಆಲ್ಮೋಸ್ಟು ಯಕ್ಷಿಣಿ ದೀಕ್ಷೆ ಎಷ್ಟು ಜನ ಕೊಟ್ಟಿದ್ದೀನಿ, ಹೆಚ್ಚು ಕಮ್ಮಿ ಒಂದು ಐದು ಜನ ಕೊಟ್ಟಿರ್ಬೋದು ಅಷ್ಟೇ. ತಂತ್ರ ಎಷ್ಟು ಒಂದು ಇಪ್ಪತ್ತು ಜನ ಕೊಟ್ಟಿರ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಕೊಟ್ಟಿಲ್ಲ ನಾನು. ಅವರ ಯೋಗ್ಯತೆ, ಅವರ ಅರ್ಹತೆ, ಕೆಲವರು ಸ ಪೂರ್ತಿ ಸಮಸ್ಯೆಯಲ್ಲಿ ಇರ್ತಾರೆ, ಬೇರೆ ಜೀವನ ಇರೋದಿಲ್ಲ. ಆವಾಗ ಕೆಲವು ಯಕ್ಷಿಣಿ ಸಾಧನೆಗಳು ಬೇಕಾಗತ್ತೆ. ಈಗ ಕೆಲವರು ಸಮಸ್ಯೆಯಲ್ಲಿ ಬಳಲ್ತಾ ಇರ್ತಾರೆ, ಹೊರಗಡೆ ಬರೋಕ್ಕಾಗೋದಿಲ್ಲ, ಅಂಥವ್ರಿಗೆ ತಂತ್ರ ಸಾಧನೆಯೂ ಬೇಕಾಗತ್ತೆ. ಅವರವರ ಸಮಸ್ಯೆ, ನಾನು ಮೊದಲು ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡು ಯಾಕೆ ಉಪಯೋಗ ಮಾಡ್ತೀಯಪ್ಪ, ಇದರಿಂದ ಏನು ಪ್ರಯೋಜನ ಪಡ್ಕೊಂತೀವಿ, ಇದನ್ನ ಮಾಹಿತಿ ತೊಗೊಂಡು ಅವ್ರ ಕುಟುಂಬದ ಬಗ್ಗೆ ಅವ್ರ ವೈಯಕ್ತಿಕ ವಿಚಾರ ಎಲ್ಲ ತಿಳ್ಕೊಂಡ ಮೇಲೇ ನಾನು ಅವ್ರಿಗೆ ದೀಕ್ಷೆ ಕೊಡೋದು. ಹಂಗೆ ನಾನು ಯಾರಿಗೂ ದೀಕ್ಷೆ ಕೊಡೋದಿಲ್ಲ. ಎಲ್ಲರೂ ಅನ್ಕೊಂಡಿರ್ಬೋದು, ಏ ಇವ್ರು ಹಂಗೆ ಕಣ್ಣು ಮುಚ್ಕೊಂಡು ದೀಕ್ಷೆ ಕೊಟ್ಬಿಡ್ತಾರೆ ಅಂತಂದು, ತಪ್ಪು ತಿಳುವಳಿಕೆ. ಆಮೇಲೆ ಇಲ್ಲಿ ಗುರು ಕಾಣಿಕೆ ಅಂತ ಬಂದಾಗ ಆ ಗುರು ಆದವನು ಗುರು ಕಾಣಿಕೆ ತಗೊತಾನೆ. ಗುರು ಕಾಣಿಕೆ ಯಾಕೆ ತಗೊತಾನೆ ಅಂತ ಹಲವಾರು ಜನಕ್ಕೆ ಗೊತ್ತಿಲ್ವಾ? ಗೊತ್ತಿಲ್ಲ ಅನಿಸುತ್ತೆ. ಯಾಕೆ ತಗೊತಾನೆ ಅಂದರೆ ಅವನು ಮಾಡಿದ ಪಾಪ ಕರ್ಮವನ್ನು ತಗೊತಾನೆ ಗುರು. ಯಾಕಂದರೆ ದೀಕ್ಷೆ ಕೊಟ್ಟನಂದರೆ ದೀಕ್ಷೆ ಕೊಟ್ಟ ತಕ್ಷಣ ಅವನಿಗೆ ಸಾಧನೆ ಮಾಡೋಕ್ಕಾಗೋದಿಲ್ಲ. ಅವನಿಗೆ ಅಡ್ಡ ಬಿದ್ದಿರುವಂಥ ಕರ್ಮವನ್ನು ತಗೋಬೇಕು ಗುರು ಆದವನು. ತಗೊಂಡಾಗ ಅವನು ಸಾಧನೆಯಲ್ಲಿ ಮುಂದುವರಿತಾನೆ. ರಾಮಕೃಷ್ಣ ಪರಮಹಂಸರು ಹೇಳ್ತಾ ಇದ್ರು, ಗುರು ಆಗೋದಂದರೆ ನಾಯಿ ಪಾಡು ಅಂತ ಹೇಳ್ತಿದ್ರು. ಅಂದರೆ ಗುರು ಪದವಿ ಅಂದರೆ ಅದು ನಾಯಿ ಪಾಡಿನ ಪದವಿ ಅಂತ ಹೇಳ್ತಿದ್ರು. ಯಾಕಂತಂದ್ರೆ ಯಾವ್ಯಾವ ಏನೇನೋ ಕರ್ಮ ಮಾಡಿ ಬಂದ್ಬಿಟ್ಟಿರ್ತಾರೆ, ಅಂಥವ್ರದ್ದೆಲ್ಲ ಕರ್ಮ ತಗೋಬೇಕಲ್ಲ, ಅದನ್ನು ಅನುಭವಿಸ್ಬೇಕಲ್ಲ.
ಹೌದು.
ಆ ಗು ಶಿಷ್ಯರು ಇದನ್ನೆಲ್ಲ ಕರ್ಮ ಎಲ್ಲ ತಗೊಂಡು ಮತ್ತೆ ಅವನನ್ನೇ ನಿರ್ಮಾಣ ಮಾಡಿ ತನ್ನ ಗುರು ಸ್ಥಾನಕ್ಕೆ ತಗೊಂಬರ್ಬೇಕಲ್ವ.
ಹ್ಞೂ
ಹಾಂ, ಅದಕ್ಕಾಗಿ ಅವನ ಕರ್ಮವನ್ನು ತಗೊಳಕ್ಕೋಸ್ಕರ ದೀಕ್ಷಣದ ಗುರುದಕ್ಷಿಣೆ ತಗೊತಾರೆ ಅಥವಾ ಸೇವೆಯನ್ನು ಮಾಡ್ಸ್ಕೊಂತಾರೆ. ಆಶ್ರಮದಲ್ಲಿ ಮಠದಲ್ಲಿ ಸೇವೆಯನ್ನು ಮಾಡ್ಸ್ಕೊಂತಾರೆ. ಅವನ ಪ್ರಾರಬ್ಧ ಕರ್ಮ ಕಳೆದೋಗುತ್ತೆ ಸೇವೆ ಮಾಡೋದ್ರಿಂದ. ಆಶ್ರಮದಲ್ಲಿ ಮಠದಲ್ಲಿ ಅವನ ಸೇವೆ ಮಾಡೋದ್ರಿಂದ ಅವನ ಕರ್ಮ ಕಳೀತೆ, ಅವನು ದೀಕ್ಷೆ ತಗೊಳಕ್ಕೆ ಯೋಗ್ಯನಾಗ್ತಾನೆ. ಅವನಿಗೆ ದುಡ್ಡು ಕೊಡೋಕ್ಕಾಗಲಿಲ್ಲ ಅಂದರೆ ಸೇವೆನಾದರೂ ಮಾಡಬೇಕು. ಆಮೇಲೆ ಮುಂದೆ ದೀಕ್ಷೆದಾಯಿತು. ದೀಕ್ಷೆಯಲ್ಲಿ ಕೂಡ ಹಲವಾರು ಪ್ರಕಾರ ಇದೆ. ಕೆಲವರು ಹಿಂಗೆ ದೃಷ್ಟಿ ದೃಷ್ಟಿ ಮಾತ್ರದಲ್ಲಿ ದೀಕ್ಷೆ ಕೊಡೋರು ಇದ್ದಾರೆ.
ಹೌದಾ?
ಹೌದು, ಸುಮ್ಮನೆ ನೋಡಿದ ತಕ್ಷಣ ದೀಕ್ಷೆ ಆಗೋತು, ನಡಿ ಕೊಟ್ಟನಲ್ಲ ದೀಕ್ಷೆ ನಡಿ ಅಂತಾರೆ.
ಓಕೆ. ಹ್ಞೂ
ಆಮೇಲೆ ತಲೆ ಮೇಲೆ ಕೈ ಇಟ್ಟು ಕೂಡ ದೀಕ್ಷೆ ಕೊಡ್ತಾರೆ. ಇನ್ನು ಕೆಲವರು ಕ್ರಿಯಾ ದೀಕ್ಷೆ ಅಂತ ಕೊಡ್ತಾರೆ. ಕೆಲವು ಪೂಜೆ ಮಾಡಿ ವಿಧಿವಿಧಾನ ಮೂಲಕ ದೀಕ್ಷೆಯನ್ನು ಕೊಡ್ತಾರೆ. ಈ ಥರ ದೀಕ್ಷೆನೂ ಕೂಡ ಕೊಡುವಂಥ ಪರಿಪಾಠ ಇದೆ. ನಾವು ಇದರಲ್ಲಿ ಮಂತ್ರದೀಕ್ಷೆನೂ ಕೊಡ್ತೀವಿ, ಮಂತ್ರದೀಕ್ಷೆನೂ ಇದೆ ಇದರಲ್ಲಿ. ನಾವು ಮಂತ್ರದೀಕ್ಷೆನೂ ಕೊಡ್ತೀವಿ. ಆಮೇಲೆ ಹಸ್ತಮಸ್ತಕ, ಕೆಲವರಿಗೆ ಹಸ್ತಮಸ್ತಕ ಪ್ರಯೋಗ ಮಾಡಿನೂ ಕೊಡ್ತೀವಿ. ಕೆಲ ಕೆಲವು ಸಲ ಕೆಲವು ಪ್ರಯೋಗಗಳು ಮಾಡಿ ಅಥವಾ ಯಂತ್ರದಲ್ಲಿ ರಚನೆ ಮಾಡಿ ಅದನ್ನು ಪೂಜೆ ಮಾಡಿ ಕೂಡ ಕೆಲವೊಂದು ದೀಕ್ಷೆಗಳನ್ನು, ಈ ರೀತಿಯಾದಂಥ ದೀಕ್ಷೆಗಳನ್ನು ಕೂಡ ನಾವು ಕೊಡ್ತೀವಿ. ಈಗ ನಾವು ಸಿದ್ಧಿಗಳ ವಿಭಾಗಕ್ಕೆ ಈಗ ಹೋಗೋಣ. ಈಗ ಪತಂಜಲಿ ಯೋಗ ಸೂತ್ರದಲ್ಲಿ ವಿಭೂತಿ ವಿಭಾಗ ಇದೆ. ಅದರಲ್ಲಿ ಅಷ್ಟಮಹಾಸಿದ್ಧಿಗಳು ಅಂತ ಬರ್ತವೆ. ಈ ಅಷ್ಟಮಹಾಸಿದ್ಧಿಗಳು, ಈ ಸಿದ್ಧಿಗಳಲ್ಲಿಯೂ ನಾ ನಾಲ್ಕು ಪ್ರಕಾರ ಇದ್ದಾವೆ.
ಓಕೆ.
ಯಾವ್ಯಾವುದು ಅಂದರೆ ಉತ್ತಮ ಸಿದ್ಧಿ ಅಂತಂದು, ಆಮೇಲೆ ಮಧ್ಯಮ ಸಿದ್ಧಿ ಅಂತಂದು, ಅಧಮ ಸಿದ್ಧಿ ಅಂತಂದು, ಅಧಮ ಅಧಮ ಸಿದ್ಧಿ ಅಂತಂದು, ನಾಲ್ಕು ಪ್ರಕಾರದ ಸಿದ್ಧಿಗಳದಾವ. ಉತ್ತಮ ಸಿದ್ಧಿಗಳೆಷ್ಟು ಅಂದರೆ ಎಂಟು, ಮಧ್ಯಮ ಸಿದ್ಧಿಗಳೆಷ್ಟು ಹತ್ತು, ಅಧಮ ಸಿದ್ಧಿ ಎಷ್ಟು ಅಂದರೆ ಐದು, ಅಧಮಧಮ ಸಿದ್ಧಿ ಎಷ್ಟು ಆರು, ಟೋಟಲ್ ಇಪ್ಪತ್ತೊಂಬತ್ತು ಸಿದ್ಧಿಗಳು ಇದ್ದಾವೆ. ಈಗ ಒಂದೊಂದೇ ಸಿದ್ಧಿಗಳನ್ನು ನೋಡ್ಕೊಂತ ಹೋಗುವ. ಅದರಲ್ಲಿ ಪ್ರಥಮ ಸಿದ್ಧಿ ಅಂದರೆ ಈಗ ಉತ್ತಮ ಸಿದ್ಧಿ. ಇದರಲ್ಲಿ ಯಾವ ಗುಣದಲ್ಲಿ ಬರುತ್ತೆ ಇದು? ಸಾತ್ವಿಕ ಗುಣದಲ್ಲಿ ಬರುತ್ತೆ ಇದು. ಈ ಒಂದು ಸಿದ್ಧಿ ಸಾತ್ವಿಕದಲ್ಲಿ ಬರುತ್ತೆ. ಅವು ಯಾವವಂದರೆ ಎಂಟು ಸಿದ್ಧಿಗಳು ಬರ್ತವೆ. ಅಣಿಮ, ಮಹಿಮ, ಗರಿಮ, ಲಗಿಮ, ಪ್ರಾಪ್ತಿ, ಪ್ರಕಮ್ಯ, ಈಶತ್ವ, ವಶತ್ವ. ಈ ಅಷ್ಟಮಹಾಸಿದ್ಧಿಗಳು ಈ ಅಷ್ಟಮಹಾಸಿದ್ಧಿಗಳು ಸಾತ್ವಿಕದಲ್ಲಿ ಸಾಧನೆ ಮಾಡ್ಕೊಂಡು ಹೋದವರಿಗೆ ಇವು ಪ್ರಾಪ್ತವಾಗ್ತವೆ. ಇವು ಸಾತ್ವಿಕ ಸಿದ್ಧಿಗಳು ಅಂತ ಕರೀತಾರೆ ಎಂಟನ್ನು.
ಓಕೆ
ಇವು ಅತ್ಯಂತ ಶ್ರೇಷ್ಠ, ಎಲ್ಲ ಸಿದ್ಧಿಗಳಲ್ಲಿ ಶ್ರೇಷ್ಠ ಸಿದ್ಧಿಗಳು ಇವು. ಆಮೇಲೆ ಎರಡನೇದು ಮಧ್ಯಮ ಸಿದ್ಧಿ ಅಂತ ಕರೀತಾರೆ. ಇವು ಹತ್ತು ಸಿದ್ಧಿಗಳು ಬರ್ತವೆ. ಇವು ರಜೋಗುಣದಲ್ಲಿ ಬರುವಂಥ ಸಿದ್ಧಿಗಳು. ಅದರಲ್ಲಿ ಅಣೋರಮೆ, ದೂರಶ್ರವಣ, ದೂರದರ್ಶನ, ಮನೋವೇಗ, ಕಾಮರೂಪ, ಪರಕಾಯ ಪ್ರವೇಶ, ಸ್ವಾಇಚ್ಛೆ ಮರಣ, ಪುತ್ರ ಕ್ರೀಡಾ, ಕಾಳೆ, ಆಜ್ಞೆ ಅಂತಂದು ಹತ್ತು ಪ್ರಕಾರದ ಸಿದ್ಧಿಗಳು ಬರ್ತವೆ ಇದರಲ್ಲಿ. ಮಧ್ಯಮ ಸಿದ್ಧಿ ಅಂದರೆ ರಜೋಗುಣದಲ್ಲಿ ಬರುವಂಥ ಸಿದ್ಧಿಗಳಲ್ಲಿ. ಮುಂದೆ ಅಧಮ ಸಿದ್ಧಿ ಅಂತ ಬರುತ್ತೆ. ಅಧಮ ಸಿದ್ಧಿಯಲ್ಲಿ ಐದು ಬರ್ತವೆ. ಇದು ತಮೋಗುಣದಲ್ಲಿ ಬರುತ್ತೆ ಅಧಮ ಅಧಮ ಸಿದ್ಧಿ. ಕಾಲಜ್ಞಾನ, ಅಬಾಧಕ, ಚಿತಜ್ಞಾನ, ಅಗ್ನಿಸ್ತಂಭನ, ವಿಜಯ ಸಿದ್ಧಿ. ಈ ಐದು ಸಿದ್ಧಿಗಳು ಅಧಮ ಸಿದ್ಧಿಯಲ್ಲಿ ಬರ್ತವೆ. ಆಮೇಲೆ ಅಧಮಾಧಮ ಸಿದ್ಧಿಗಳು ಅಂತ ಬರ್ತವೆ, ಅವು ಆರು. ನಾವು ಷಟ್ಕರ್ಮಗಳು ಅಂತ ಕರಿತೀವಿ. ಈ ಷಟ್ಕರ್ಮಗಳಂದರೆ ವಾಮಾಚಾರಗಳು, ಮಾರಣ, ಉಚ್ಚಾಟನ, ಸ್ತಂಭನ, ಮೋನ, ವಶೀಕರಣ, ಇವೆಲ್ಲ ಷಟ್ಕರ್ಮಗಳು ಅಂತ ಬರ್ತವೆ. ಅಂದರೆ ಇವರು ಸಮಾಜಕ್ಕೆ ಪೀಡೆ ಆಗಿರುವಂಥವ್ರು, ಪೀಡೆ ಕೊಡುವಂಥವ್ರು, ಇವರು ಅಧಮದ ಸಿದ್ಧಿಯಲ್ಲಿ ಬರ್ತಾರೆ. ಇಲ್ಲಿ ನಾವು ಸಂಕ್ಷಿಪ್ತವಾಗಿ ಉತ್ತಮ ಸಿದ್ಧಿಯಲ್ಲಿ ಅಷ್ಟಮ ಸಿದ್ಧಿಗಳ ಬಗ್ಗೆ ತಿಳ್ಕೊಳಕ್ಕೆ ಹೋದರೆ ನೋಡಿರಿ, ಅಷ್ಟಮ ಸಿದ್ಧಿಯಲ್ಲಿ ಅಣಿಮ, ಮಹಿಮ, ಗರಿಮ, ಲಗಿಮ, ಪ್ರಾಪ್ತಿ, ಪ್ರಕಮ್ಯ, ಐಶತ್ವ, ವಶತ್ವ ಅಂದ್ವಿ. ಅಣಿಮ ಅಂದರೆ ಅಣುವಿಗಿಂತ ಚಿಕ್ಕದಾಗವನು. ಆಂಜನೇಯ ನೋಡಿ ಚಿಕ್ಕನಾಗ್ತಿದ್ದ ಅಣಿಮ.
ಓಕೆ.
ಮಹಿಮ ಅಂದರೆ ಬೆಟ್ಟದಷ್ಟು ಎತ್ತರ ಆಗಿಬಿಡೋದು.
ಹ್ಞೂ
ಆಮೇಲೆ ಲಗಿಮ ಅಂದರೆ ತೂಕ, ಒಂದು ಕಾಲು ಕೆ ಜಿ ಅಷ್ಟು ಅರ್ಧ ಕೆ ಜಿ ತೂಕ ಆಗುವಂಥದ್ದು, ಒಂದು ಕಿಂಡಿಯಲ್ಲಿ ಎಸಿ ಹೋಗಿಬಿಡುವಂಥದ್ದು ಹಾಗೆ.
ಹ್ಞೂ ಓಕೆ.
ಆಮೇಲೆ ಗರಿಮ ಬೆಟ್ಟದಷ್ಟು ಬೆಲೆ ನಿಲ್ಲುವಂಥದ್ದು. ಆಮೇಲೆ ಪ್ರಾಪ್ತ, ಏನಾದರೂ ಅವನು ಆಸೆ ಪಟ್ಟನಂದರೆ ಅದು ಅವನಿಗೆ ಪ್ರಾಪ್ತಿಯಾಗುತ್ತೆ.
ಹ್ಞೂ ಹ್ಞೂ
ಪ್ರಕಮ್ಯ, ಯಾರಿಗಾದರೂ ಏನಾದರೂ ಬೇಕು ಅಂತಂದರೆ ತಥಾಸ್ತು ಅಂದ್ರೆ ಸಾಕು, ಅವನಿಗೆ ಅದು ಸಿದ್ಧಿ ಬಿಡುತ್ತೆ. ಈಶತ್ವ, ಅವನಿಗೆ ಈಶ ಬ ಶಿವನಿಗೆ ಏನೆಲ್ಲ ಇದು ಬಂದಿರ್ತವಲ್ಲ ಆ ಸಿದ್ಧಿ ಎಲ್ಲ ಅವನಲ್ಲಿರುತ್ತೆ. ಆ ಒಂದು ಸ್ಟೇಜಿಗೆ ಹೋಗಿರ್ತಾನೆ ಅವನು, ಶಿ ಅವನೇ ಈಶ ಆಗಿರ್ತಾನೆ.
ಓಕೆ.
ವಶತ್ವ ಅಂದರೆ ಪ್ರಪಂಚನೇ ಅವನಿಗೆ ವಶ ಆಗಿರುತ್ತೆ, ಪಂಚಮಹಾಭೂತಗಳೇ ಅವನಿಗೆ ವಶ ಆಗಿರ್ತವೆ, ಅವನು ಹೇಳಿದಂಗೆಲ್ಲ ಕೇಳ್ತಿರ್ತವೆ.
ಹ್ಞೂ ಹ್ಞೂ ಸೂಪರ್.
ಅಂದರೆ ಇವನು ನಿಜವಾದ ಯೋಗಿ.
ಸೊ ಇದನ್ನು ಸಾಧನೆ ಮಾಡಬೇಕಂದ್ರೆ ಎಷ್ಟು ವರ್ಷಗಳು ಮಾಡಬೇಕು ಆಗುತ್ತಾ ಈಗಿನ ಕಾಲದಲ್ಲಿ?
ಹಾಂ, ಇಲ್ಲಿ ನೋಡಿ, ಅಣಿಮ ಮಹಿಮ ಲಗಿಮ ಅನ್ನೆಲ್ಲ ಒಂದೊಂದು ಸಿದ್ಧಿಗೆ ಹದಿನಾಲ್ಕು ವರ್ಷ ಸಾಧನೆ ಮಾಡಬೇಕು.
ಓಹೋ, ಜೀವನ ಆಯುಸ್ ಮುಗೀತದೆ. ಹ್ಞೂ
ಒಂದೊಂದು ಸಿದ್ಧಿಗೆ ಹದಿನಾಲ್ಕು ವರ್ಷ ಸಾಧನೆ ಮಾಡಿದರೆ ಇನ್ನು ವಯಸ್ಸೆಲ್ಲಿ ಉಳಿತು? ಎಂಟು ಸಿದ್ಧಿಗಳಿಗೆ ಹೋಯ್ತಲ್ವ, ಇಡೀ ಆಯುಷ್ಯ ಹೋಗೋದೋಯ್ತು. ಅದಕ್ಕೆ ಅಂದರೆ ಇವು ಕೆಲವರಿಗೆ ಪೂರ್ವಜನ್ಮದ ಪುಣ್ಯ ಅನುಸಾರವಾಗಿ ಬರ್ತವೆ, ಕೆಲವರಿಗೆ ಗುರು ಕಾಣಿಕೆಯಾಗಿ ಬರ್ತವೆ. ಗುರು ಇವು ನನ್ನ ಶಿಷ್ಯ, ಇವನು ಬೆಳೀಲಿ ಅಂತಂದು ತನ್ನ ಸರ್ವಸ್ವವನ್ನು ಅವನಿಗೆ ಒಪ್ಪಿಸಿ ಕೂಡ ಹೋಗ್ತಾನೆ. ಪೂರ್ವಜನ್ಮ ಸಾಧನೆಯಿಂದ ಕೂಡ ಬರ್ತವೆ. ಆದರೆ ನಾನು ಸಾಧನೆ ಮಾಡ್ಕೋಬೇಕು ಅಂತ ಹೋದರೆ ಇದು ಅಷ್ಟು ಸುಲಭ ಇಲ್ಲ. ಗುರು ಅಂತೂ ಬೇಕೇ ಬೇಕು. ಆದರೆ ಇದರಲ್ಲಿ ಹಠಯೋಗ ಮಾಡಿದರೆ ಕೆಲವು ಸಿದ್ಧಿಗಳು ಸಿಗ್ತವೆ, ರಾಜಯೋಗ ಮಾಡಿದವನಿಗೆ ಕೆಲವು ಸಿದ್ಧಿಗಳು ಸಿಗ್ತವೆ. ಈಗ ರಾಜಯೋಗ ಮಾಡಿದವನಿಗೆ ಏನು ಸಿದ್ಧಿಗಳು ಸಿಗ್ತವೆ? ನಮ್ಮ ಕುಂಡಲ ರಾಜಯೋಗ ಮಾಡಿದವನಿಗೆ ಏನು ಸಿದ್ಧಿಗಳು ಸಿಗ್ತವೆ ಅಂದರೆ ಇನ್ನೊಬ್ಬರ ಮನಸ್ಸಿನಾಗ ಏನಿದೆ ಅದನ್ನು ಹೇಳಬಲ್ಲ.
ಹ್ಞೂ
ದೂರದಲ್ಲಿ ಏನೋ ನಡೆಯುವಂಥದ್ದು ಅವನಿಗೆ ಗೊತ್ತಾಗುತ್ತೆ, ದೂರಶ್ರವಣ, ಆಮೇಲೆ ದೂರದರ್ಶನ, ಅಲ್ಲಿ ನಡೆದು ಇವನಿಗೆ ಗೊತ್ತಾಗ್ತಿರ್ತದೆ.
ನೋಡ್ತಾನೆ.
ಮುಂದೋದರೆ ಇವೆಲ್ಲ ಅವನಿಗೆ ಆಗ್ತವೆ. ಆಮೇಲೆ ಅವನು ಇನ್ನೂ ಅತ್ಯುನ್ನತವಾಗಿ ಮುಂದೆ ಹೋಗಿದ್ನಂದರೆ ಪರಕಾಯ ಪ್ರವೇಶನ ಮಾಡ್ಬೋದ. ಈ ಥರ್ಡ್ I ಮೂಲಕವಾಗಿ ಇನ್ನೊಬ್ಬರ ಶರೀರದಲ್ಲಿ ಹೋಗಿಬಿಟ್ಟು ಶರೀರ ಅವ್ರ ಶರೀರದಲ್ಲಿ ಸುತ್ತಾಡ್ಬೋದು. ಈ ಶರೀರ ಜೀವಂತವಾಗಿರಬೇಕು, ತನ್ನ ಶರೀರ ಜೀವಂತವಾಗಿರಬೇಕು ಅವನು ಬರೋವರೆಗೆ. ಇದು ನಾಶವಾಗಿತ್ತಂದರೆ ಅದರ ಗತಂ. ಯಾವುದರ ಪ್ರವೇಶ ಮಾಡಿದ, ಪ್ರಾಣಿ ಪಕ್ಷಿಯಲ್ಲಿ ಪ್ರವೇಶ ಮಾಡಿದ ಪ್ರಾಣಿ ಪಕ್ಷಿ ಜೀವನನೇ ಮಾಡಬೇಕಾಗತ್ತೆ. ಇವೆಲ್ಲ ಸಿದ್ಧಿಗಳು ಬರ್ತವೆ. ಆಮೇಲೆ ಇಚ್ಛಾ ಮರಣ, ತನಗಿಷ್ಟ ಬಂದಾಗ ತನ್ನ ದೇಹ ಬಿಡ್ಬೋದು, ಬೇಕಂದರೆ ಸಾವಿರಾರು ವರ್ಷ ಇರ್ಬೋದು. ಈಗ ನಮಗೆ ಮಹಾ ಅವತಾರ ಬಾಬಾಜಿ ಈಗ ಎರಡು ಸಾವಿರ ವರ್ಷದಿಂದ ಭೂಮಂಡಲ ಮೇಲೆ ಇದ್ದಾರೆ.
ಇದ್ದಾರೆ.
ಅವರು ಇಚ್ಛಾಮರಣಿಗಳು, ಅವ್ರಿಗೆ ಬೇಡ, ಅವರು ಹೀಗೆ ಇರ್ತೀನಿ ಅಂತಾರೆ, ಅವರು ಹೀಗೆ ಇರ್ತಾರೆ. ಇವೆಲ್ಲ ಬರ್ತವೆ. ಆ ಕಾಳಿ ಆಜ್ಞೆ ಅಂದರೆ ಯಾರಿಗಾದ್ರೂ ರೋಗ ರುಜಿಗಳು ಸಮಸ್ಯೆಗಳಿದ್ದರೆ ತಥಾಸ್ತು ಅಂದ್ರೆ ಸಾಕು, ಅವ್ರ ಸಮಸ್ಯೆಗಳೆಲ್ಲ ಪರಿಹಾರ. ಅವ್ರೇನನ್ನು ಮಂತ್ರಿಸಿಕೊಟ್ರೆ ಸಾಕು, ಎಲ್ಲ ಸಮಸ್ಯೆಗಳು ಪರಿಹಾರ ಆಗುವಂಥದ್ದು. ಇವೆಲ್ಲ ನಿಮಗೆ ಗೊತ್ತಿದೆ. ಅಗ್ನಿ ಸ್ತಂಭನ ಅಂದ್ರೇನು, ವಾಯು ಸ್ತಂಭನ ಅಂದರೆ, ವಿಜಯ ಸಿದ್ಧಿ ಅಂದರೆ ಏನು? ವಿಜಯ ಸಿದ್ಧಿ ಅಂದರೆ ವಿ ವಾದ ವಿವಾದ, ನಮ್ಮಿಬ್ಬರ ಮಧ್ಯೆ ವಾದ ವಿವಾದ ನಡೆಯುತ್ತೆ, ನಾನೇ ಗೆಲ್ಲಬೇಕು.
ಓಕೆ, ಆ ರೀತಿ.
ವಿಜಯ ಸಿದ್ಧಿ ಮಾಡ್ಕೊಂಡವನು ಇದನ್ನು ಶಂಕರಾಚಾರ್ಯ ಮಾಡ್ಕೊಂಡಿದ್ರು ವಿಜಯ ಸಿದ್ಧಿಯನ್ನು. ಅವರು ವಾದ ವಿವಾದದಲ್ಲಿ ಯಾರೇ ಬಂದು ಕುಂದ್ರಂಡ್ರು ಕೂಡ ಅವ್ನು ಗೆದ್ದು ಬಿಡ್ತಿದ್ರು. ಅವರು ಭಾರತವನ್ನು ಬರಿಗಾಲಲ್ಲಿ ಮೂರು ಸಲ ಪರಿಕ್ರಮಣ ಮಾಡಿದರು. ಇಡೀ ಭಾರತವನ್ನು ಬರಿಗಾಲಲ್ಲಿ ಮೂರು ಸಲ
ಸೂಪರ್.
ಪರಿಭ್ರಮಣ ಮಾಡಿ ನಾಲ್ಕು ಮೂಲೆಯಲ್ಲಿ ನಾಲ್ಕು ಮಠವನ್ನು ಸ್ಥಾಪನೆ ಮಾಡಿದರು ಅವರು. ಅವರವರ ಶಿಷ್ಯರನ್ನ ನೇಮಕ ಮಾಡಿದರು. ನಮ್ಮ ಪುಣ್ಯ ನಮ್ಮ ಕರ್ನಾಟಕದಲ್ಲಿ ಈ ಶಾರದಾ ಪೀಠ ಇರುವಂಥದ್ದು.
ಹೌದು.
ಉಳಿದದ್ದು ಬೇರೆ ಬೇರೆ ಕಡೆ, ಹಿಮಾಲಯದಲ್ಲಿ ಒಂದಿದೆ, ಪೂರಿಯಲ್ಲಿ ಒಂದಿದೆ, ದ್ವಾರಕೆಯಲ್ಲಿ ಒಂದು ಒಟ್ಟು ನಾಲ್ಕು ಪೀಠಗಳನ್ನು ಜ್ಞಾನ ಪ್ರಸಾರಕ್ಕೋಸ್ಕರ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ, ನಾಲ್ಕು ವೇದಗಳದಾವಲ್ಲ, ನಾಲ್ಕು ವೇದಗಳಿಗೆ ಒಂದೊಂದು ಮಠ ಒಂದೊಂದು ವೇದವನ್ನು ಬೋಧಿಸುತ್ತೆ. ಅವರು ವಿಜಯ ಸಿದ್ಧಿಯನ್ನು ಪ್ರಾಪ್ತಿ ಮಾಡ್ಕೊಂಡಿದ್ರು. ಎಲ್ಲೇ ವಾದ ವಿವಾದ ಮಾಡಿದ್ರೆ ಎಲ್ಲರನ್ನು ಸೋರಿಸಿ ಹಾಕಿ ಬಂದ್ಬಿಡ್ತಿದ್ರು. ಅವರಿಗೆ ಆ ಸಿದ್ಧಿ ಇತ್ತು. ಮುಂದೆ ಅಧಮ ಅಧಮ ಸಿದ್ಧಿಗಳು, ಇದ್ರ ಬಗ್ಗೆ ಏನು ನಾವು ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ. ಈಗ ಅನೇಕರನ್ನ ಭೂಮಂಡಲದಲ್ಲಿ ಕಾಣ್ತೀವಿ, ಎಷ್ಟೋ ಸಮಸ್ಯೆಗಳು ತಗೊಂಬ ತಗೊಂಬರ್ತಾರೆ ನಿಮ್ಮ ಹತ್ರ, ನಿಮ್ಮ ನಿಮ್ಮ ಚಾನಲಲ್ಲಿ ಬರುವಂಥ ಸಾಧಕರ ಹತ್ರ ಸಮಸ್ಯೆ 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 ಅಂತ ಬರ್ತಾರಲ್ಲ, ಇವರು ಕೊಡುವಂಥ ಇದರಿಂದನೇ ಅವರೆಲ್ಲ ಬರೋದು, ಇವರು ಉಪಟಳಕ್ಕೋಸ್ಕರನೇ ಬರೋದು. ಆಲ್ಮೋಸ್ಟ್ ಏನಂದರೆ ವಾಮಾಚಾರಗಳು, ವಾಮಾಚಾರಗಳಿಂದಲೇ ಸಮಸ್ಯೆಗಳಾದವರೇ ಬರೋದು.
ಹ್ಞೂ ಹ್ಞೂ
ಅದರಲ್ಲಿ ಇನ್ನೂ ಕೆಲವರು ಗುರುಶಾಪ ಮತ್ತು ದೈವಶಾಪ ಒಳಗಾಗಿರ್ತಾರೆ. ಈ ಇವ್ರನ್ನ ಅದನ್ನು ಸರಿ ಮಾಡೋಕ್ಕಾಗೋದಿಲ್ಲ. ಈ ನಾವು ಆ ವಾಮಾಚಾರಗಳನ್ನು ಸರಿ ಮಾಡುವಂಥವ್ರು ಗುರುಶಾಪಗಳನ್ನು ಮತ್ತು ದೈವಶಾಪಗಳನ್ನು ಸರಿ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಅವನು ಅನುಭವಿಸ್ಲೇಬೇಕಾಗಿರುತ್ತೆ, ಅವನ ಜೀವನ ಇರೋವರೆಗೆ ಅನುಭವಿಸ್ಲೇಬೇಕಾಗಿರುತ್ತೆ.
ಓಕೆ.
ಅವನು ಅನುಭವಿಸೇ ಸಾಯಬೇಕು, ಅವನು ಸತ್ತ ಮೇಲೆ ಮುಕ್ತಿ ಇರುತ್ತೆ ಅವನಿಗೆ.
ಹ್ಞೂ ಹ್ಞೂ
ಇಷ್ಟು ಹೇಳ್ತಾ ಇವತ್ತಿಗೆ ನಾನು ಈ ಎಪಿಸೋಡನ್ನು ಮುಗಿಸ್ತೇನೆ.
ಸೂಪರ್, ಒಳ್ಳೆ ವಿಚಾರಗಳು ತಿಳಿಸಿದ್ದೀರ ನಮ್ಮ ವೀಕ್ಷಕರಿಗೆ. ಸೊ ಸಾಧ್ಯವಾದಷ್ಟು, ಯಾಕಂದರೆ ಸಾಕಷ್ಟು ವಿಚಾರಗಳ ಬಗ್ಗೆ ಮಾಹಿತಿಗಳು ಕೊಡ್ತಾ ಬಂದರು, ಸಾಕಷ್ಟು ಸಿದ್ಧಿಗಳು ಮಾಡೋದ್ರಿಗೆ ಮಾರ್ಗದರ್ಶನ ಕೊಡೋದು, ದೀಕ್ಷೆ ಕೊಡೋದು, ಈ ವಿಚಾರಗಳನ್ನ ಸಾಕಷ್ಟು ಕೆಲವೊಂದಷ್ಟು ಸಾಧನೆ ವಿಚಾರಗಳನ್ನೇ ಮಾತಾಡಿದ್ದಾರೆ. ಇದರಲ್ಲಿ ಯಾರಿಗಾದರೂ ಆಸಕ್ತಿ ಇದ್ದವರು jakkareddy ಅವರನ್ನು ಸಂಪರ್ಕ ಮಾಡಿದ್ರೆ ಅದರ ಬಗ್ಗೆ ಇನ್ನೂ ಒಂದಷ್ಟು ಮಾಹಿತಿ ಕೊಡ್ತಾ, ಆ ಸಾಧನೆ ಮಾಡೋದು ಯಾವ ಥರ ಅಂತ ಅದ್ರ ಬಗ್ಗೆ ಮಾಹಿತಿ ಕೊಟ್ಟು ಕಲಿಸ್ಕೊಡ್ತಾರೆ. ಸೊ ಈ ವಿಚಾರನ
ಅಲ್ಲ, ಸಿದ್ಧಿಗಳು ಬೇಕು ಅಂತ ಎಲ್ಲರೂ ಬಂದುಬಿಡಬೇಡಪ್ಪ, ನನಗೆ ಸಿದ್ಧಿಗಳು ಬೇಕು ಅಂತ ಬಂದುಬಿಡಬೇಡಿ. ಸಿದ್ಧಿಯನ್ನು ಪಡ್ಕೊಳೋದಕ್ಕೆ ಮಾರ್ಗ ತೋರಿಸ್ತೀವಿ ನಾವು, ದಾರಿ ತೋರಿಸ್ತೀವಿ. ಆದರೆ ಅದು ಯಾವಾಗ ಸಿದ್ಧಿ ಆಗುತ್ತೋ ನನಗೆ ಗೊತ್ತಿಲ್ಲ. ಯಾಕಂದರೆ ಒಂದು ಸಿದ್ಧಿ ಮಾಡ್ಕೋಬೇಕಂದ್ರೆ ಹದಿನಾಲ್ಕು ವರ್ಷ ಬೇಕು, ಹನ್ನೆರಡು ಹದಿನಾಲ್ಕು ವರ್ಷ ಬೇಕೇ ಬೇಕು. ಸಂಯಮ ಮಾಡಬೇಕು. ಅಂದರೆ ಒಂದು ಸಿದ್ಧಿ ಬೇಕು ನನಗೆ, ಪರಕಾಯ ಪ್ರವೇಶ ಆಗಬೇಕು, ಇಂಥ ಒಂದು ಸಿದ್ಧಿ ಬೇಕಂದರೆ ನಾವು ಅದರ ಮೇಲೆ ಮನಸ್ಸನ್ನು ಸಂಯಮ ಮಾಡಬೇಕು ಹನ್ನೆರಡು ಹದಿನಾಲ್ಕು ವರ್ಷ. ಆವಾಗ ಅದು ನಿಮಗೆ ಸಿದ್ಧಿ ಆಗುತ್ತೆ. ಹಂಗೆ ಒಂದೇ ಸಲ ಸಿದ್ಧಿ ಆಗೋದಿಲ್ಲ.
ತುಂಬ ಕಠಿಣವಾದ ಸಾಧನೆ, ಕಠಿಣವಾದ ಮಾರ್ಗ ಇದು.
ಹಾಂ,
ಇದನ್ನು ಎಲ್ಲರೂ ಮಾಡೋಕ್ಕಾಗಲ್ಲ, ಯಾರೋ ರೇರು ಅದನ್ನು ಮಾಡಬೇಕು ಅನ್ನೋ ಛಲ ಇರೋರು ಮಾಡಲಿ. ಆ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ.
ಹ್ಞೂ,
ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ jakkareddy ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.